ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಒಂದು ತರಗತಿಯ ವಿಷಯ ಅಂತ ಬಂದಾಗ ನಾವು ಇತ್ತೀಚೆಗೆ ಬಂದಂತಹ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕರ್ನಾಟಕ ಒಂದು ಭೂಗೋಳಶಾಸ್ತ್ರ ಮೇಲೆ ಬಹಳಷ್ಟು ಕ್ವಶನ್ಗಳು ಬರುತ್ತಾ ಇರೋದ್ರಿಂದ ಬೇಸಿಕ್ ನಾಲೆಡ್ಜ್ನ ಪರ್ಪಸ್ಗೆ ನಾವು 6 to 10 ಬುಕ್ಗಳನ್ನು ನೋಡಬೇಕಾಗತ್ತೆ. 6 to 10 ಬುಕ್ಗಳನ್ನು ನೋಡಬೇಕಾಗುತ್ತೆ. ಯಾಕೆಂದರೆ ಇವೆಲ್ಲ ಫೌಂಡೇಶನ್ ಲೆವೆಲ್ಗಳು. ಇವೆಲ್ಲ ಫೌಂಡೇಶನ್ ಲೆವೆಲ್ಗಳು ಅಂದರೆ ಒಂದು ಬೇಸಿಕ್ ನಾಲೆಡ್ಜ್ಗಳನ್ನು ನೀವು ಪಡೆದ ನಂತರದಲ್ಲಿ ಆಥರ್ಸ್ ಬುಕ್ಗಳಿಗೆ ಹೋಗಿ, ಯಾಕೆಂದರೆ ಇವನ್ನ ಓದಿದ ನಂತರದಲ್ಲಿ ಒಂದು ಲೆವೆಲ್ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ, ಇದರ ಅಂಶ ಏನು ಅಂತದ್ದು ಗೊತ್ತಾದ ನಂತರದಲ್ಲಿ ನೀವು ಆಥರ್ಸ್ ಬುಕ್ಗಳನ್ನು ರೆಫರ್ ಮಾಡೋದು ಒಳ್ಳೆಯದು ಅಂತ ಭಾವಿಸ್ತೇನೆ. ಹಾಗಾಗಿ 6 to 10 ಬುಕ್ಕಲ್ಲಿ ಇರುವಂತಹ ಒಂದು ಬೇಸಿಕ್ ಕಾನ್ಸೆಪ್ಟ್ಗಳು, ಈಗ ಯಾರೆಲ್ಲ ಭೂಗೋಳಶಾಸ್ತ್ರವನ್ನು ಓದಿರ್ತೀರೋ ಅವರು ಓದಿದವ್ರು ತೊಂದರೆ ಇಲ್ಲ. ಈ ಓದದೇ ಇದ್ದು ಫ್ರೆಷರ್ಸ್ ಯಾರಿರ್ತಾರೆ ಇವರು ಇಂತಹ ಒಂದು ಬೇಸಿಕ್ ಫೌಂಡೇಶನ್ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋದು ಸಾಕಷ್ಟು ಉಪಯೋಗ ಆಗುತ್ತೆ ನಿಮಗೆ ಅಂತ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಈ ಒಂದು ತರಗತಿಗಳು ಮಾಡ್ತಾ ಹೋಗುವಂಥದ್ದು ಬಹಳ ಡೆಪ್ತ್ ಇರೋದಿಲ್ಲ. ಈ ಕ್ಲಾಸಸ್ಗಳು ಪಾಯಿಂಟ್ ವೈಸ್ ಕ್ಲಾಸಸ್ಗಳು ಇರುವಂಥದ್ದು. ಕರ್ನಾಟಕದ ಪರಿಚಯ ಮತ್ತು ಭೂಸ್ವರೂಪ ಯಾವ ರೀತಿ ಇರುತ್ತೆ, ವಾಯುಗುಣ ವ್ಯವಸ್ಥೆ ಹೇಗಿದೆ, ಅಲ್ಲಿರುವಂತಹ ಒಂದು ಸಸ್ಯವರ್ಗ, ಪ್ರಾಣಿ ಸಂಪತ್ತು ಏನಿದೆ, ಹಾಗೆ ಮಣ್ಣಿನ ವ್ಯವಸ್ಥೆ ಏನಿದೆ, ನದಿಗಳ ವ್ಯವಸ್ಥೆ ಏನಿದೆ, ನೀರಾವರಿ ವ್ಯವಸ್ಥೆ ಏನಿದೆ, ವಿದ್ಯುತ್ ಶಕ್ತಿ ಹಾಗೆ ಜಲ ಸಂಪನ್ಮೂಲ, ಖನಿಜ ಸಂಪನ್ಮೂಲ, ಕೈಗಾರಿಕೆ ಮತ್ತು ಪ್ರವಾಸೋದ್ಯಮ, ಸಾರಿಗೆ, ಇವೆಲ್ಲ ವ್ಯವಸ್ಥೆಗಳನ್ನು ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಏನೆಲ್ಲ ಕಾನ್ಸೆಪ್ಟ್ ಇದೆ ಅನ್ನುವಂಥದ್ದು 6 to 10 ಬುಕ್ಕಲ್ಲಿ ಏನಿದೆ ಅದನ್ನು ನಾನು ತಗೊಬಂದಿರೋದು. ನಾವು ಯಾವುದೇ ಒಂದು ಬೇರೆ ನಾಲೆಡ್ಜ್ ಬೇರೆ ಕಡೆಯಿಂದ ತಗೊಬಂದು ಮಾಡ್ತಾ ಇಲ್ಲ. ಇರುವಂತಹ ಒಂದು ನಾವು ಓದಿರುವಂತಹ ಬುಕ್ಗಳೇ ನಮಗೆ ಹೆಲ್ಪ್ ಹೇಗಾಗುತ್ತೆ ಮತ್ತು ಅಲ್ಲಿರುವಂತಹ ನಾಲೆಡ್ಜ್ಗಳನ್ನು ನೀವು ಓದಿದಾಗ ನಾನು ಓದಿದ್ದೀನಲ್ಲ ಇದನ್ನ ಮರೆಯುವ ಹಾಗೆ ಚಾನ್ಸಸ್ಗಳು ಕಡಿಮೆ ಇರೋದಿಲ್ಲ ಅನ್ನುವಂಥದ್ದು ಹೇಳ್ತಾ ಬರ್ತೇನೆ. ನೋಡಿ, ಇದರಲ್ಲಿ ಕರ್ನಾಟಕದ ಪರಿಚಯ ಅನ್ನುವಂಥದ್ದು ಮತ್ತು ಭೂಸ್ವರೂಪ ಅನ್ನುವಂಥದ್ದು ಇವತ್ತಿನ ಒಂದು ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡುವಂಥದ್ದು. ಮೊದಲನೇದಾಗಿ ನಾವು ಕರ್ನಾಟಕ ಅನ್ನುವ ಪದಕ್ಕಿಂತ ಮುಂಚೆ ಹಿಂದೆ ನಾವು ಗಮನಿಸೋದಾದರೆ ಯಾವ ಪದ ಇತ್ತು ಕರ್ನಾಟಕಕ್ಕಿಂತ ಮುಂಚೆ? ಮೈಸೂರು ರಾಜ್ಯ ಅನ್ನುವಂಥದ್ದಿತ್ತು. ಮೈಸೂರು ರಾಜ್ಯಕ್ಕಿಂತ ಹಿಂದೆ ಯಾವೆಲ್ಲ ಅಂಶಗಳಿತ್ತು, ಯಾವ ರೀತಿಯಾಗಿ ರಾಜ್ಯಗಳ ರಚನೆ ಆದವು ಅನ್ನೋದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೋಡ್ತಾ ಬರೋಣ. ನೋಡಿ, ಕರ್ನಾಟಕ ರಚನೆ ಆಗಬೇಕಾದ ನಂತರದಲ್ಲಿ ಭಾರತದ ಒಂದು ದಕ್ಷಿಣ ಭಾಗದಲ್ಲಿ ಕರ್ನಾಟಕ ಅನ್ನುವಂಥದ್ದು ಕಂಡು ಬರುವಂಥದ್ದು. ಸುತ್ತಲೂ ಸಾಕಷ್ಟು ರಾಜ್ಯಗಳನ್ನು ನಾವು ಗಮನಿಸ್ತಾ ಬರ್ತೇವೆ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳ ಹಾಗೆ ಗೋವಾ ಎಲ್ಲವೂ ಕೂಡ ಸುತ್ತಲೂ ಒಂದು 6 ರಾಜ್ಯಗಳ ಒಂದು ಸುತ್ತಲೂ ರಚನೆಯಾಗಿರುವಂಥದ್ದು ಒಂದು ನಮ್ಮ ಕರ್ನಾಟಕ ಅನ್ನುವಂಥದ್ದು. ಚರ್ಚೆ ಮಾಡ್ತೀನಿ, ಇದ್ರ ಬಗ್ಗೆನೂ ಕೂಡ ನಾನು ಹೇಳ್ತೇನೆ ನಿಮಗೆ.
ನೋಡಿ, ಶ್ರೀ ವಿಜಯನ ಒಂದು ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿವರೆಗೆ ನಾವು ಇಲ್ಲಿ ನೋಡೋದಾದ್ರೆ ಕಾವೇರಿ ಅನ್ನುವಂಥದ್ದು ಕರ್ನಾಟಕದಲ್ಲಿ ಹುಟ್ಟುವಂಥದ್ದು, ಕೊಡಗು ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಹುಟ್ಟುವಂಥದ್ದು. ಇದೆಲ್ಲ ಭಾಗವನ್ನ ನಾವು ಇಷ್ಟು ಭಾಗವನ್ನ Karunadu ಅಂತ ಹೇಳಿ ಶ್ರೀ ವಿಜಯನ ಒಂದು ಕೃತಿಯಲ್ಲಿ ಬರೆದಿತ್ತು ಅನ್ನುವಂಥದ್ದು ನಾವು ಮೊದಲನೇದಾಗಿ ಗಮನಿಸುವಂಥದ್ದು. ಯಾಕೆಂದ್ರೆ ಶ್ರೀ ವಿಜಯನ ಕೃತಿ ಯಾವುದು ಅಂತ ಕೇಳ್ಬೋದು. ಕವಿರಾಜ ಮಾರ್ಗ ಅನ್ನುವಂಥದ್ದು ಶ್ರೀ ವಿಜಯನ ಒಂದು ಕೃತಿ ಅನ್ನುವಂಥದ್ದು ನಾವು ಮಾಡ್ತಾ ಬರ್ತೇವೆ. ಹಾಗಾದ್ರೆ ಸ್ವತಂತ್ರ ಪೂರ್ವದಲ್ಲಿ ಇಂದಿನ ಒಂದು ಕರ್ನಾಟಕ ಅನ್ನುವಂಥದ್ದು ಸ್ವತಂತ್ರ ಪೂರ್ವದಲ್ಲಿ 1947ರ ಮುಂಚೆ ಒಂದು 20 ಆಡಳಿತ ವ್ಯವಸ್ಥೆಯನ್ನ ಅಂದ್ರೆ ಡಿವೈಡ್ ಆಗಿತ್ತು. 20 ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಡಿವೈಡ್ ಆಗಿ 20 ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಸೇರಿ ಹಂಚಿ ಹೋಗಿತ್ತು ಅನ್ನುವಂಥದ್ದು ನಾವು ಗಮನಿಸ್ತಾ ಬರ್ತೇವೆ. ನಂತರ ಸ್ವತಂತ್ರ ನಂತರದಲ್ಲಿ ಒಂದು 5 ಆಡಳಿತ ವ್ಯವಸ್ಥೆಗಳು ಬಂದವು. ಯಾವ್ಯಾವು? ಒಂದು ಮೈಸೂರು ಸಂಸ್ಥಾನ, ಮುಂಬೈ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ಹಾಗೆ ಹೈದರಾಬಾದು, ಕೊಡಗು ಸಂಸ್ಥಾನ. ಇವು 5 ಸ್ವತಂತ್ರ ನಂತರದಲ್ಲಿ 5 ಆಡಳಿತ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ವಿ. ನಂತರದಲ್ಲಿ ರಾಜ್ಯಗಳ ಪುನರ್ವಿಂಗಡಣಾ ಸಂದರ್ಭದಲ್ಲಿ ಮೈಸೂರು ರಾಜ್ಯ ಅನ್ನುವಂಥದ್ದು ರಚನೆ ಆಗತ್ತೆ. ಯಾವ್ಯಾವ ಸಂಸ್ಥಾನಕ್ಕೆ ಸೇರಿರುವಂತಹ ಜಿಲ್ಲೆಗಳನ್ನ ನಾವು ವಾಪಸ್ ತೆಗೆದುಕೊಂಡ್ವಿ, ನಮ್ಮ ಮೈಸೂರು ರಾಜ್ಯವನ್ನ ಸ್ಥಾಪನೆ ಮಾಡ್ಕೊಂಡ್ವಿ ಅನ್ನುವಂಥದ್ದು ಚರ್ಚೆ ಮಾಡ್ತೇನೆ. 1956ರಲ್ಲಿ ಭಾಷಾವಾರು ಪುನರ್ವಿಂಗಡಣೆಯಿಂದ ಮೈಸೂರು ರಾಜ್ಯ ಅನ್ನುವಂಥದ್ದು ರಚನೆ ಆಗತ್ತೆ. ಎಷ್ಟರಲ್ಲಿ? 1956. 1956. ನೋಡೋಣ ಅದ್ರ ಬಗ್ಗೆ ಏನ್ ಹೇಳುತ್ತೆ. 1956ರಲ್ಲಿ 14 ಭಾಷಾವಾರು ರಾಜ್ಯಗಳು ರಚನೆಯಾದವು. ನೋಡಿ, 14 ರಾಜ್ಯಗಳು 1956ರಲ್ಲಿ, ಅಂದ್ರೆ ಭಾಷೆಗಳ ಆಧಾರದ ಮೇಲೆ ರಚನೆ ಆಗಿರುವಂಥದ್ದು ನಾವು ನೋಡ್ತೇವೆ. ಹಾಗೆ ಮೈಸೂರು ಕೂಡ ಒಂದು ರಚನೆ ಆಗತ್ತೆ. ಯಾವಾಗ ಮೈಸೂರು ರಾಜ್ಯ ಅನ್ನುವಂಥದ್ದು ರಚನೆ ಆದಾಗ ನಂತರ ಮೊದಲು ಮೈಸೂರು ರಾಜ್ಯ ಅನ್ನುವಂಥದ್ದು ರಚನೆ ಆಗತ್ತೆ. ಮೈಸೂರು ರಾಜ್ಯ ಅಂತಾನೆ ನೇಮಕ ಆಗಿರುವಂಥದ್ದು. ಆದರೆ ಕರ್ನಾಟಕ ಅನ್ನುವಂಥದ್ದು ಯಾವಾಗ ಬಂತು ಅಂದ್ರೆ ನವೆಂಬರ್ 1, 1973ರಲ್ಲಿ ದೇವರಾಜ ಅರಸ್ ಅವರ ಒಂದು ಮುಖ್ಯಮಂತ್ರಿ ಸಂದರ್ಭದಲ್ಲಿ ನಾವು ಕರ್ನಾಟಕ ಅನ್ನುವಂತಹ ಒಂದು ನಾಮಕರಣವನ್ನ ಮಾಡಿರುವಂಥದ್ದು. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಅನ್ನುವಂಥದ್ದು ಮಾಡಿರುವಂಥದ್ದು. ಇನ್ನು ಕರ್ನಾಟಕ ಅಂದ್ರೆ ಏನು?
ಕರ್ನಾಟಕ ಅಂದರೆ ಕಪ್ಪು ಮಣ್ಣಿನಿಂದ ಕೂಡಿರುವಂತಹ ಒಂದು ಪ್ರದೇಶ ಅನ್ನುವಂಥದ್ದು ಸಾಕಷ್ಟು ನಾವು ನೋಡ್ತೇವೆ. ಉತ್ತರ ಭಾಗದಲ್ಲಿ ಮತ್ತು ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನಗಳಲ್ಲಿ ಹೆಚ್ಚಿನ ಭಾಗದಲ್ಲಿ ಕಪ್ಪು ಮಣ್ಣನ್ನೇ ನಾವು ಗಮನಿಸ್ತೇವೆ, ಬ್ಲಾಕ್ ಸಾಯಿಲನ್ನೇ ನೋಡುವಂಥದ್ದು. ಹಾಗಾಗಿ ಕಪ್ಪು ಮಣ್ಣು ಹೆಚ್ಚಿರುವ ಪ್ರದೇಶದಿಂದ ನಾವು Karunat ಅಥವಾ ಕರುನಾಡು. Karunat ಅಂದ್ರೆ ತಮಿಳಿನಲ್ಲಿ ನೋಡೋದಾದ್ರೆ ನಮ್ಮ ಚಾನೆಲ್ ಹೆಸರು ಕೂಡ ಅದೇ ಇಟ್ಟಿದ್ದೀನಿ, Karunat ಅನ್ನುವಂಥದ್ದು. Karunat ಅಂದ್ರೆ ಏನು ಅಂದ್ರೆ ಉನ್ನತ ಅಥವಾ ಉನ್ನತದ ಭಾಗ, ಫಲವತ್ತಾದ ಭಾಗ ಅನ್ನುವಂಥದ್ದು ನಾವು ಬರುತ್ತೆ, ಅದು ತಮಿಳಿನಲ್ಲಿ. ಇಲ್ಲಿ ಕರ್ನಾಟ ಅನ್ನುವಂಥದ್ದು, ಕರು ಅಂದರೆ ಕಪ್ಪು, ನಾಡು ಅಂದರೆ ಪ್ರದೇಶ ಅನ್ನುವಂಥದ್ದು. ಕರುನಾಡು ಅಂದರೆ ಕಪ್ಪು ಮಣ್ಣಿನ ಒಂದು ಪ್ರದೇಶ. ಇಲ್ಲಿ ಕರುನಾಟಿನಲ್ಲಿ ಬಳಸುವಂಥದ್ದು ಅಂದ್ರೆ ಕರುನಾಡಿನಲ್ಲಿ ಒಂದು ಜನಸಾಮಾನ್ಯರು ಬಳಸುವಂತಹ ಭಾಷೆ ಯಾವುದು ಸ್ನೇಹಿತರೆ? ಕನ್ನಡ ಭಾಷೆ. ಕನ್ನಡ ಮಾತೃಭಾಷೆಯಾಗಿ ಬಳಸುವಂಥದ್ದು. ದ್ರಾವಿಡದಲ್ಲಿ ಬರುವಂತಹ 5 ಭಾಷೆಗಳಲ್ಲಿ ಕೂಡ ಇದು ಒಂದಾಗಿರುವಂಥದ್ದು. ಇದನ್ನ ನಾವು ಬೇಸಿಕ್ ಆಗಿ ತಿಳ್ಕೊಳ್ಳುವಂಥದ್ದು. ನೋಡಿ, 1956ರ ಸಂದರ್ಭದಲ್ಲಿ ಭಾಷಾವಾರು ವಿಂಗಡಣೆ ಅಂತ ಆಯಿತು. ಮೊದಲು ಭಾಷಾವಾರು ವಿಂಗಡಣೆ ಅನ್ನುವಂಥದ್ದು ಡೈರೆಕ್ಟ್ ಆಗಿ ಆಗಲಿಲ್ಲ. ಕೆಲವು ನಮಗೆ 1956ರ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು ಒಂದು ರಚನೆ ಆಗಬೇಕು ಅಂದರೆ ನಮ್ಮ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಣೆ ಮಾಡಿಕೊಡ್ಬೇಕು ಅಂತ ಹೇಳಿ ಮೊದಲ ಒಂದು ರಾಜ್ಯ ಯಾವುದು ಸ್ಥಾಪನೆ ಆಯಿತು ಅಂದರೆ ಆಂಧ್ರ ಪ್ರದೇಶ ಸ್ನೇಹಿತರೆ. ಆಂಧ್ರ ಪ್ರದೇಶ ಅವರು ಯಾಕೆ ರಚನೆ ಆಯಿತು ಅನ್ನುವಂಥದ್ದು ನೋಡೋದಾದ್ರೆ, ಆಂಧ್ರ ಪ್ರದೇಶಕ್ಕೆ ನಮಗೆ ಆ ಭಾಷೆಗಳ ಮೇಲೇನೆ ನಮ್ಮ ರಾಜ್ಯ ಮಾಡಿಕೊಡ್ಬೇಕು ಅಂತ ಹೇಳಿ ಪೊಟ್ಟಿ ಶ್ರೀರಾಮುಲು ಅವರು ಒಂದು ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಮೊದಲ ಒಂದು ರಾಜ್ಯ ಅನ್ನುವಂಥದ್ದು 1953ರಲ್ಲಿ ಆಂಧ್ರ ಪ್ರದೇಶ ಅನ್ನುವಂಥದ್ದು ರಚನೆ ಆಗುತ್ತೆ. ಇವರು ಕೂಡ ಒಂದು ಮಾರಣಾಂತಿಕ ಒಂದು ಉಪವಾಸವನ್ನು ಮಾಡಿ ಒಂದು ರಾಜ್ಯವನ್ನ ರಚನೆ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ನಂತರ ಈ ಸಮಿತಿಯನ್ನ ರಚನೆ ಮಾಡಬೇಕು. ಸಮಿತಿಯ ರಚನೆ ಆದ ನಂತರದಲ್ಲಿ ಯಾವ್ಯಾವ ರಾಜ್ಯಗಳಿಗೆ ಭಾಷಾ ಆಧಾರಗಳ ಮೇಲೆ ಒಂದು ರಾಜ್ಯಗಳನ್ನು ವಿಂಗಡಣೆ ಮಾಡಬೇಕು ಅಂತ ಹೇಳಿ ಒಂದು ಸಮಿತಿ ರಚನೆ ಮಾಡ್ತಾರೆ. ಅದೇ ಫಜಲ್ ಅಲಿ ಸಮಿತಿ. ಫಜಲ್ ಅಲಿ ಸಮಿತಿ ಇಲ್ಲಿ KM Panikkar ಮತ್ತು ಕುಂಜ್ರು ಅವರು ಕೂಡ ಸದಸ್ಯರಾಗಿ ಈ ಒಂದು ಸಮಿತಿಯಲ್ಲಿ ಇರುವಂಥದ್ದು. ನೋಡಿ, ಇಲ್ಲಿ ಎರಡು ವಿಷಯಗಳನ್ನ ಚರ್ಚೆ ಮಾಡ್ತೇನೆ ನಾನು. ಒಂದು, ಎರಡು ಸಂಘಗಳು ಸ್ಥಾಪನೆ ಆಗ್ತವೆ. ಒಂದು ವಿದ್ಯಾವರ್ಧಕ ಸಂಘ, ಇವರೆಲ್ಲ ಕೂಡ ಭಾಷಾವಾರು ಸಂದರ್ಭದಲ್ಲಿ ಬಂದಂತಹ ಸಂಘಗಳಿವು. ವಿದ್ಯಾವರ್ಧಕ ಸಂಘ ಮತ್ತು ಕರ್ನಾಟಕ ಸಭಾ.
ಕರ್ನಾಟಕ ಸಭಾ. ಕರ್ನಾಟಕ ಸಭಾ ಅನ್ನುವಂಥದ್ದು 1916ರಲ್ಲಿ, ಈ ವಿದ್ಯಾವರ್ಧಕ ಸಂಘ ಅನ್ನುವಂಥದ್ದು 1890ರಲ್ಲಿ. ಎರಡೂ ಕೂಡ ಧಾರವಾಡದಲ್ಲೇ ರಚನೆ ಆಗ್ತವೆ, ಧಾರವಾಡ ಜಿಲ್ಲೆಯಲ್ಲೇ ರಚನೆ ಆಗುವಂಥದ್ದು. ಇದೊಂದೆರಡು ಪಾಯಿಂಟನ್ನು ಬರೆದಿಟ್ಕೊಂಡಿರಿ. ಹಾಗೆ ಇನ್ನೊಂದು ಪಾಯಿಂಟ್ ಇದೆ ನೋಡಿ, ಕರ್ನಾಟಕದ ಕುಲ ಪುರೋಹಿತ, ಇದು ಕೋಲಾಗಿದೆ, ಇದು ಕುಲ ಪುರೋಹಿತ ಅಂತ ನಾವು ಆಲೂರು ವೆಂಕಟರಾಯರನ್ನ ಕರೆಯುವಂಥದ್ದು. ನೋಡಿ, 1924ರ ಸಂದರ್ಭದಲ್ಲಿ ಗಾಂಧೀಜಿಯವರು ಬೆಳಗಾವಿ ಒಂದು ಕಾಂಗ್ರೆಸ್ ಅಧಿವೇಶನಕ್ಕೆ ಬರ್ತಾರೆ. ಆ ಅಧ್ಯಕ್ಷತೆಯನ್ನು ಅವರೇ ವಹಿಸಿರುವಂಥದ್ದು. ಇದರ ಕಾಂಗ್ರೆಸ್ ಅವರು ಪ್ರಪ್ರಥಮವಾಗಿ, ಸಾರಿ, ಗಾಂಧೀಜಿಯವರು ಪ್ರಪ್ರಥಮವಾಗಿ ಒಂದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದು ಬೆಳಗಾವಿ ಅಧಿವೇಶನದಲ್ಲಿ ಮಾತ್ರ. ಇದೇ ಅವರು ಮೊದಲು ಮತ್ತು ಕೊನೆ, ಇವೆರಡೂ ಕೂಡ ಅಧಿವೇಶನ ಅಲ್ಲಿ ನಡೆಯುತ್ತೆ. ಯಾವ ಸಂದರ್ಭದಲ್ಲಿ? 1924ರ ಸಂದರ್ಭದಲ್ಲಿ. ಇವೆಲ್ಲ ಪಾಯಿಂಟ್ಗಳು ನಿಮ್ಗೆ ನೆನಪಿರಲಿ ಅನ್ನೋ ಒಂದು ಮಟ್ಟಿಗೆ ಹಾಕಿರುವಂಥದ್ದು. ನೋಡಿ, ಇನ್ನು ಭಾಷಾವಾರಿಗೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಮಾಡ್ತಾ ಇದ್ದೆ. 1953ರಲ್ಲಿ ಒಂದು ಭಾಷಾವಾರವಾಗಿ ಆಂಧ್ರ ಪ್ರದೇಶ ರಚನೆ ಆಗುತ್ತೆ. 1956ರಲ್ಲಿ ಒಂದು ಸಮಿತಿಯನ್ನು ನೇಮಕ ಮಾಡಿ ರಾಜ್ಯಗಳನ್ನ ಭಾಷಾವಾರವಾಗಿ ರಚನೆ ಮಾಡಬೇಕು ಅಂತ ಹೇಳಿ ರಚನೆ ಮಾಡ್ತಾರೆ. ಮೈಸೂರು ರಾಜ್ಯ ಅನ್ನುವಂಥದ್ದು, ನಾವು ನಮ್ಮ ಹೆಸರು ಕರ್ನಾಟಕ ಇರಲಿಲ್ಲ, ಮೈಸೂರು ರಾಜ್ಯ ಅಂತ ಕರೀತಾರೆ ಮೊದಲು, ಮೈಸೂರು ರಾಜ್ಯ ಅಂತ ಕರೆದ್ರು. ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಸಂಸ್ಥಾನ ಅನ್ನುವಂಥದ್ದು 9 ಜಿಲ್ಲೆಗಳನ್ನ ಒಳಗೊಂಡಿತ್ತು. 9 ಜಿಲ್ಲೆಗಳನ್ನು ಯಾವ್ಯಾವು? ಮೈಸೂರು, ಬೆಂಗಳೂರು, ಕೋಲಾರ, ಕಡೂರು, ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಹಾಸನ. ಇವು 9 ಜಿಲ್ಲೆಗಳನ್ನ ನಾವು ಮೊದಲನೇದಾಗಿ ಗಮನಿಸುವಂಥದ್ದು. ಇನ್ನು ಭಾಷಾವಾರು ರಚನೆ ಆದಾಗ ಕೆಲವು ಭಾಗಗಳು ಬೇರೆ ಬೇರೆ ರಾಜ್ಯಕ್ಕೂ ಹೋಗಿ ಸೇರ್ಕೊಬಿಟ್ಟಿದ್ವು. ಕರ್ನಾಟಕದಿಂದ ಕೆಲವು ಭಾಗಗಳು ಮುಂಬೈ ಪ್ರಾಂತ್ಯ, ಮುಂಬೈಗೆ, ಇಲ್ಲಿ ಮಹಾರಾಷ್ಟ್ರ ಬಂದ್ಬಿಡುತ್ತೆ. ಮಹಾರಾಷ್ಟ್ರ ರಾಜ್ಯ ಅಂದ್ರೆ ಮುಂಬೈ ಪ್ರಾಂತ್ಯ, ಅದು ಮಹಾರಾಷ್ಟ್ರ ಬರುತ್ತೆ. ಇನ್ನು ಹೈದರಾಬಾದ್ ಅಂದ್ರೆ ಹೈದರಾಬಾದ್ ಇಲ್ಲ, ಹೈದರಾಬಾದ್ ಪ್ರಾಂತ್ಯ. ಈ ಕಡೆ ಬಂದ್ರೆ ಆಂಧ್ರ ಪ್ರದೇಶ, ಈ ಕಡೆ ತಮಿಳುನಾಡು, ಇಲ್ಲಿ ಕೇರಳ, ತಮಿಳುನಾಡು ಈ ಭಾಗ, ಈ ಕಡೆ ಕೇರಳ. ಈ ಪ್ರಾಂತ್ಯಗಳಿಗೆ ಕೆಲವು ಒಂದು ರಾಜ್ಯಗಳು ಸೇರ್ಕೊಬಿಟ್ಟಿದ್ವು. ಯಾವ್ಯಾವ ರಾಜ್ಯಗಳು ಸೇರ್ಕೊಂಡಿದ್ವು ನೋಡಿ, ಮುಂಬೈ ಪ್ರಾಂತ್ಯಕ್ಕೆ, ಈ ಇಂದ ಮಹಾರಾಷ್ಟ್ರ ಪ್ರಾಂತ್ಯಕ್ಕೆ ಅಥವಾ ಮುಂಬೈ ಪ್ರಾಂತ್ಯಕ್ಕೆ ಈ ಯಾವ್ಯಾವ ರಚನೆಗ ಇದು ವಿಜಯಪುರ, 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 ಧಾರವಾಡ, ಬೆಳಗಾವಿ, ಈ ಭಾಗಗಳು ಮುಂಬೈ ಪ್ರಾಂತ್ಯಕ್ಕೆ ಸೇರ್ಕೊಂಡಿದ್ವು. 1953ರ ಸಂದರ್ಭ, 1956ರ ಸಂದರ್ಭದಲ್ಲಿ ಈ ಪ್ರಾಂತ್ಯಗಳಿಂದ ಈ ಒಂದು ಜಿಲ್ಲೆಗಳನ್ನು ನಾವು ತಗೊಂಡ್ಕೊಂಡಿದ್ವಿ. ಯಾವ ಭಾಗದಿಂದ? ಮುಂಬೈ ಪ್ರಾಂತ್ಯದಿಂದ. ಮುಂಬೈ ಪ್ರಾಂತ್ಯದಿಂದ ವಿಜಯಪುರ, ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ ಜಿಲ್ಲೆಗಳು ಮುಂಬೈ ಪ್ರೆಸಿಡೆಂಟ್ನಿಂದ ಮೈಸೂರು ಸಂಸ್ಥಾನ. ಮೈಸೂರು ಸಂಸ್ಥಾನ ಅಂದ್ರೆ ಮೈಸೂರು ರಾಜ್ಯಕ್ಕೆ, ಮೊದಲು ಮೈಸೂರು ರಾಜ್ಯ ಅಂತಾನೆ ಇತ್ತು, ಮೈಸೂರು ರಾಜ್ಯಕ್ಕೆ ಪಡ್ಕೊಂಡ್ವಿ ಅಂತ ಹೇಳಿದ್ದೀವಿ. ನಂತರ ಬೀದರ್, ಕಲಬುರ್ಗಿ, ರಾಯಚೂರು ಜಿಲ್ಲೆಗಳು ಹೈದರಾಬಾದ್ ಸಂಸ್ಥಾನದಿಂದ ಮೈಸೂರು ಸಂಸ್ಥಾನಕ್ಕೆ. ನೋಡಿ, ಬೀದರ್, ಕಲಬುರ್ಗಿ, ರಾಯಚೂರು ಈ ಒಂದು ಜಿಲ್ಲೆಗಳು ಯಾವುದು ಹೈದರಾಬಾದ್ ಸಂಸ್ಥಾನಕ್ಕೆ ಸೇರಿದ್ವು. ಆ ಸಂದರ್ಭದಲ್ಲಿ ಮತ್ತೆ ಮೈಸೂರು ಸಂಸ್ಥಾನಕ್ಕೆ ಸೇರಿಸಿಕೊಳ್ಳಲಾಯಿತು 1956ರ ಸಂದರ್ಭದಲ್ಲಿ ಅನ್ನುವಂಥದ್ದು ನಾವು ಗಮನಿಸುವಂಥದ್ದು. ಆಂಧ್ರ ಪ್ರದೇಶದ ಕೂಡ ರಚನೆಯಾದ ಬಳ್ಳಾರಿ ಇಲ್ಲಿ ಸೇರ್ಕೊಂಡ್ಬಿಟ್ಟಿತ್ತು. ಇಲ್ಲಿ ನೋಡಿ, ಬಳ್ಳಾರಿ ಅನ್ನುವಂಥದ್ದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಂಡಿತ್ತು. ಅದನ್ನ 1956ರಲ್ಲಿ ನಾವು ಆ ಭಾಷೆಯ ಭಾಷಾವಾರು ವಿಂಗಡಣಾ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ರಚನೆಯನ್ನು ಅಂದ್ರೆ ಆ ಜಿಲ್ಲೆಗೆ ವಾಪಸ್ ಅವರು ಬಂದಿರುವಂಥದ್ದು, ಇದು ನಾವು ಗಮನಿಸುವಂಥದ್ದು. ಇನ್ನು ಇದಿಷ್ಟು ಕರ್ನಾಟಕದ ಒಂದು ರಚನೆ ಹೆಂಗಾಯಿತು, ಇಲ್ಲಿ ಭಾಷಾವಾರು ವಿಂಗಡಣೆ ಮಾಡಿ ರಚನೆ ಆಯಿತು ಅನ್ನೋದನ್ನ ನೋಡಿ. ಇನ್ನು ಕರ್ನಾಟಕದ ಒಂದು ಗಾತ್ರ, ವಿಸ್ತೀರ್ಣ, ಸ್ಥಾನವನ್ನ ನಾವು ನೋಡೋದಾದ್ರೆ ಯಾವ್ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು. ಕರ್ನಾಟಕ ಅನ್ನುವಂಥದ್ದು ನಾನು ನಿಮ್ಗೆ ಫಸ್ಟ್ ಫೋಟೋ ತೋರಿಸ್ತೀನಿ. ಕರ್ನಾಟಕದಲ್ಲಿ ನಾವು ವಾಯುವ್ಯ ಭಾಗದಲ್ಲಿ ಗೋವಾ ರಾಜ್ಯವನ್ನ ನೋಡ್ತೇವೆ. ಇನ್ನು ಉತ್ತರ ಭಾಗದಲ್ಲಿ ಮಹಾರಾಷ್ಟ್ರವನ್ನ ನೋಡ್ತೇವೆ. ಎಲ್ಲ ರಾಜ್ಯಗಳು ಸುತ್ತಲೂ 6 ರಾಜ್ಯಗಳನ್ನ ಜೊತೆ ಗಡಿಯನ್ನ ಹಂಚಿಕೊಂಡಿರುವಂಥದ್ದು. ಇನ್ನು ಪೂರ್ವಕ್ಕೆ ಬಂದ್ರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಇವು ಪೂರ್ವ ಭಾಗದಲ್ಲಿ. ಇನ್ನು ಆಗ್ನೇಯ ಭಾಗದಲ್ಲಿ ತಮಿಳುನಾಡು, ನೈಋತ್ಯ ಭಾಗದಲ್ಲಿ ಕೇರಳ. ಇದನ್ನೇ ನಾನಲ್ಲಿ ಚರ್ಚೆ ಮಾಡಿರೋದು. ಒಟ್ಟು 6 ರಾಜ್ಯಗಳೊಂದಿಗೆ ಒಂದು ಗಡಿಯನ್ನ ಹಂಚಿಕೊಂಡಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಅನ್ನುವಂಥದ್ದು. ನಾನು ತಿಳಿಸಿದೆ, ಉತ್ತರದಲ್ಲಿ ಮಹಾರಾಷ್ಟ್ರ, ವಾಯುವ್ಯಕ್ಕೆ ಗೋವಾ, ಪೂರ್ವಕ್ಕೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್, ಮತ್ತೆ ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ ರಾಜ್ಯಗಳು ಒಂದು ಗಡಿಯನ್ನ ಹಂಚಿಕೊಂಡಿರುವಂಥದ್ದು. ಕರ್ನಾಟಕ ರಾಜ್ಯ ಅನ್ನುವಂಥದ್ದು 11.31 ಉತ್ತರ ಅಕ್ಷಾಂಶ, ಹಾಗೆ 18.45ರ ಉತ್ತರ ಅಕ್ಷಾಂಶದವರೆಗೆ ಒಟ್ಟು 7.14 ಎಷ್ಟಾಗುತ್ತೆ ಇಲ್ಲಿಗೆ? 18 11 ಕಳೆದ್ರೆ 7.14, ಒಟ್ಟು 7.14 ಅಕ್ಷಾಂಶದ ಒಳಗೆ ಒಂದು ಉತ್ತರ ಅಕ್ಷಾಂಶದ ಒಳಗೆ ರಚನೆ ಆಗಿರುವಂತಹ ರಾಜ್ಯ ಅನ್ನುವಂಥದ್ದು ನಾವು ಕಂಡು ಬರುತ್ತೆ. ಇನ್ನು ಭೌಗೋಳಿಕ ಕ್ಷೇತ್ರಕ್ಕೆ ಬಂದಾಗೆ ಎಷ್ಟು ಚದರ ಕಿಲೋಮೀಟರ್ ಅನ್ನ ಒಳಗೊಂಡಿದೆ ನಮ್ಮ ರಾಜ್ಯ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. 1,91,791 ಚದರ ಕಿಲೋಮೀಟರ್ ಅನ್ನ ಹೊಂದಿರುವಂಥದ್ದು. ನೋಡಿ, 1,91,791 ಚದರ ಕಿಲೋಮೀಟರ್ ಅನ್ನ ನಮ್ಮ ಕರ್ನಾಟಕ ರಾಜ್ಯ ಹೊಂದಿರುವಂಥದ್ದು. ನಾವು ಭಾರತಕ್ಕೆ ಒಂದು ಹೋಲಿಕೆ ಮಾಡಿದ್ರೆ 5.84% ನಮ್ಮ ಒಂದು ಕರ್ನಾಟಕ ರಾಜ್ಯ ಹೊಂದಿರುವಂಥದ್ದು. ಅಂದರೆ ಒಂದು 5.5% ಒಂದು ಭಾರತ ರಾಜ್ಯದಲ್ಲಿ ಭೂಭಾಗದಲ್ಲಿ ನಮ್ಮ ಕರ್ನಾಟಕ ಹೊಂದಿರುವಂಥದ್ದು. ವಿಸ್ತೀರ್ಣದಲ್ಲಿ ನಾವು ಆರನೇ ಸ್ಥಾನದಲ್ಲಿ ಇರುವಂಥದ್ದು, 2024ರ ಅಪ್ಡೇಟ್ ಪ್ರಕಾರವಾಗಿ ಒಂದು 5954 ಗ್ರಾಮ ಪಂಚಾಯಿತಿ, 239 ತಾಲೂಕು ಪಂಚಾಯಿತಿ, 31 ಜಿಲ್ಲಾ ಪಂಚಾಯಿತಿಗಳನ್ನು ಕರ್ನಾಟಕ ಒಳಗೊಂಡಿದೆ. ನೋಡಿ, 5954 ಗ್ರಾಮ ಪಂಚಾಯಿತಿ ಮತ್ತು 239 ತಾಲೂಕು ಪಂಚಾಯಿತಿ, 31 ಜಿಲ್ಲಾ ಪಂಚಾಯಿತಿಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಹೊಂದಿರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಇನ್ನು ರಾಜ್ಯದ ಒಂದು ಆದಾಯಕ್ಕೆ ಸಂಬಂಧಪಟ್ಟಂತೆ ತಲಾ ಆದಾಯ, ಮರಣ ಪ್ರಮಾಣ ಮತ್ತು ಲಿಂಗಗಳನ್ನು ಗಮನಿಸೋದಾದರೆ 2011ರ ಡೇಟಾ ಇದೆ. ಈ ಮಾಹಿತಿ ಅನ್ನುವಂಥದ್ದು ನೀವು ನೋಡ್ಕೊಳ್ಳಿ. ಜೊತೆಗೆ 2001 ಯಾವುದದು ಆರ್ಥಿಕ ಸಮೀಕ್ಷೆಯಲ್ಲಿ ಈ ಮಾಹಿತಿಯನ್ನು, ಅಪ್ಡೇಟ್ ಮಾಹಿತಿಯನ್ನು ನಾನು ನಿಮಗೆ ಟೆಲಿಗ್ರಾಮ್ನಲ್ಲಿ ತಿಳಿಸಿರ್ತೇನೆ. ಅಲ್ಲಿ ಕೆಲವು ಅಂಶಗಳು ಚೇಂಜಸ್ ಆಗಿದೆ. ಆದಾಯಕ್ಕೆ ಸಂಬಂಧಪಟ್ಟಂತೆ ತಲಾ ಆದಾಯ ಮತ್ತು ಅಲ್ಲಿ ಇರುವಂತಹ ಜನಸಂಖ್ಯೆಯನ್ನು ಕೂಡ ನಾವು ಅಲ್ಲಿ ಗಮನಿಸ್ತೇವೆ. ಆರ್ಥಿಕ ಸಮೀಕ್ಷೆ 2023 ಮತ್ತು 24ನೇ ಆರ್ಥಿಕ ಸಮೀಕ್ಷೆಯಲ್ಲಿ ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಡೇಟಾಗಳನ್ನು ನಾವು ನೋಡಬೇಕಾಗತ್ತೆ. ಆ ಡೇಟಾ ನಿಮ್ಮ ಹತ್ರ ಇಲ್ಲ ಅಂದರೆ ನಾನು ಟೆಲಿಗ್ರಾಮ್ನಲ್ಲಿ ತಿಳಿಸಿರ್ತೇನೆ. Karunat.in ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲೊಂದು ಫೋಟೋವನ್ನು ನಿಮ್ಗೆ ಹಾಕಿರ್ತೀನಿ. ಅಲ್ಲಿ ರಾಜ್ಯದ ತಲವಾರು ಆದಾಯ ಎಷ್ಟಿದೆ ಮತ್ತು ಒಂದು ಲಿಂಗಾನುಪಾತ ಏನಿದೆ ಅನ್ನೋದನ್ನ ಮಾಹಿತಿಯನ್ನು ನಾನು ಅಲ್ಲಿ ಹಾಕಿರ್ತೇನೆ. ಇದು 2011ರ ಡೇಟಾ ಇರುವುದರಿಂದ ನೀವು ನೋಡ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಮಾಹಿತಿಯನ್ನು ನೀವು ಓದ್ಕೋಬೇಕಾಗತ್ತೆ 2011ರ ಒಂದು ಡೇಟಾನ. ಇನ್ನು ಕರ್ನಾಟಕನ 4 ರೆವಿನ್ಯೂ ವಿಭಾಗಗಳಾಗಿ ಒಂದು ವಿಂಗಡಣೆ ಮಾಡಿರುವಂಥದ್ದು. 4 ವಿಭಾಗಗಳನ್ನು ಮಾಡಿದ್ದೀವಿ. ಒಂದು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ಮತ್ತು ಕಲಬುರಗಿ. ಇವು 4 ವಿಭಾಗಗಳನ್ನು ನಾವು ಕಾಣ್ತಾ ಬರ್ತೇವೆ. ನೋಡಿ, ಬೆಂಗಳೂರು ವಿಭಾಗ, ಬೆಳಗಾವಿ ಮತ್ತೆ ಕಲಬುರಗಿ, ಮೈಸೂರು. ಯಾವ್ಯಾವ ರಾಜ್ಯಗಳು ಬರುತ್ತೆ ಇಲ್ಲಿ? ಬೀದರ್, ಕಲಬುರಗಿ, ರಾಯಚೂರು, ಆಮೇಲೆ ಕೊಪ್ಪಳ, ಬಳ್ಳಾರಿ ಇವು ಬರುವಂತ ದಾವಣಗೆರೆ ಬರಲ್ಲ, ದಾವಣಗೆರೆ ನಮ್ಮ ಬೆಂಗಳೂರು ವಿಭಾಗದಲ್ಲಿ ಬರುವಂಥದ್ದು. ಇನ್ನು ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲವೂ ಕೂಡ ಒಂದು ಬೆಂಗಳೂರು ವಿಭಾಗದಲ್ಲಿ ಬರುವಂಥದ್ದು. ಇನ್ನು ಮೈಸೂರು ವಿಭಾಗಕ್ಕೆ ಬಂದರೆ ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಹಾಸನ, ಮಂಡ್ಯ, ಕೊಡಗು, ಮೈಸೂರು, ಚಾಮರಾಜನಗರ ಇವೆಲ್ಲವೂ ಕೂಡ ಒಂದು ಮೈಸೂರು ವಿಭಾಗದಲ್ಲಿ ಬರುವಂಥದ್ದು. ಇನ್ನು ಬೆಳಗಾವಿ ವಿಭಾಗಕ್ಕೆ ಬಂದಾಗ ಧಾರವಾಡ, ಗದಗ, ಉತ್ತರ ಕನ್ನಡ, ಹಾವೇರಿ, ಬಾಗಲಕೋಟೆ, ವಿಜಯಪುರ ಇದಿಷ್ಟು ಬೆಳಗಾವಿ ವಿಭಾಗದಲ್ಲಿ ಬರುವಂಥದ್ದು. 4 ರೆವಿನ್ಯೂ ವಿಭಾಗಗಳನ್ನು ಗಮನಿಸ್ತೇವೆ. ಬೆಳಗಾವಿ, ಮೈಸೂರು, ಬೆಂಗಳೂರು, ಕಲಬುರಗಿ. 4 ರೆವಿನ್ಯೂ ವಿಭಾಗಗಳನ್ನು ಪ್ರಾದೇಶಿಕ ಆಯುಕ್ತರು ಕೂಡ ಇದಕ್ಕೆ ಸಪರೇಟ್ ಆಗಿ ಇರುವಂಥದ್ದು. 4 ವಿಭಾಗಗಳಿಗೆ 4 ಪ್ರಾದೇಶಿಕ ಆಯುಕ್ತರುಗಳನ್ನು ನಾವು ನೋಡ್ತೇವೆ. ಇದಿಷ್ಟು ಮಾಹಿತಿ. ಕರ್ನಾಟಕದ ಒಂದು ಭೌಗೋಳಿಕ ವಿಸ್ತೀರ್ಣ ಎಷ್ಟಿತ್ತು, ಸ್ಥಾನಮಾನ ಹೇಗಿದೆ, ಜೊತೆಗೆ ಹೇಗೆ ರಚನೆ ಆಯಿತು ಕರ್ನಾಟಕ ಅನ್ನೋದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾನು ಈ ತರಗತಿಯಲ್ಲಿ ನೀಡ್ತೀನಿ. ಇದು ಬೇಸಿಕ್ ಕಾನ್ಸೆಪ್ಟ್ ಇದಿಷ್ಟು. ಮುಂದಿನ ತರಗತಿಯಲ್ಲಿ ನಾನು ಏನು ಚರ್ಚೆ ಮಾಡುತ್ತೇನೆ ಅಂದರೆ, ಕರ್ನಾಟಕದ ಒಂದು ಸಸ್ಯವರ್ಗ ಏನಿದೆ, ಪ್ರಾಕೃತಿಕ ಲಕ್ಷಣಗಳೇನಿದೆ, ಅಲ್ಲಿರುವಂತಹ ಮೈದಾನ ಪ್ರದೇಶಗಳು ಯಾವ ರೀತಿಯಾಗಿದೆ, ಮಲೆನಾಡು ಪ್ರದೇಶಗಳು ಯಾವ ರೀತಿಯಾಗಿದೆ ಅನ್ನೋದು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ. ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದ. Thank you all.